ಎಲ್ಲರಿಗೂ ಜಯ ಜಿನೇಂದ್ರ. ನಾನು ಆರವ ಸಂಜಯ ಶಿರಹಟ್ಟಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಾನು ಭಗವಾನ್ ನೇಮಿ ಶಾಂತಿನಾಥರ ಬಗ್ಗೆ ಹೇಳುತ್ತಿದ್ದೇನೆ. ಇವರು ಸರ್ವಾರ್ಥ ಸಿದ್ಧಿ ಸ್ವರ್ಗದಲ್ಲಿ ಅಹಂ ಇಂದ್ರ ಪದವಿಯನ್ನು ಮುಗಿಸಿಕೊಂಡು ಜಂಬೂದ್ವೀಪದ ಭರತ ಕ್ಷೇತ್ರದ ಹಸ್ತಿನಾಪುರದಲ್ಲಿ ಜನಿಸುತ್ತಾರೆ. ತಂದೆ ವಿಶ್ವಸೇನ ರಾಜ, ತಾಯಿ ಐರಾದೇವಿ. ಶಾಂತಿನಾಥ ತೀರ್ಥಂಕರರು ಮಾತೆ ಐರಾದೇವಿಯ ಗರ್ಭದಲ್ಲಿ ಬರುವ ಮುನ್ನ ಮಾತೆಯು ಹದಿನಾರು ಸ್ವಪ್ನಗಳನ್ನು ಕಂಡಳು. ಇದನ್ನು ರಾಜ ವಿಶ್ವಸೇನನಿಗೆ ಹೇಳಿದಳು. ಆಗ ರಾಜನು, ನಿನಗೆ ಹುಟ್ಟುವ ಮಗು ಮೂರು ಪದವೀಧರನಾಗಿರುತ್ತಾನೆ, ತೀರ್ಥಂಕರ, ಕಾಮದೇವ, ಚಕ್ರವರ್ತಿಯಾಗಿರುತ್ತಾನೆ. ಆಗ ರಾಣಿಗೆ ಸಂತೋಷವಾಗುತ್ತದೆ. ಭಾದ್ರಪದ ಸಪ್ತಮಿ ನಕ್ಷತ್ರದಲ್ಲಿ ಭಗವಾನರು ಜನಿಸುತ್ತಾರೆ. ಆಗ ಇಂದ್ರ ಇಂದ್ರಾಣಿಗಳು ಬಂದು ಇವರನ್ನು ಹರ್ಷದಿಂದ ಸುಮೇರು ಪರ್ವತದ ಕಡೆ ಕರೆದುಕೊಂಡು ಹೋಗಿ ವೈಭವದಿಂದ ಜನ್ಮಾಭಿಷೇಕ ಮಾಡಿ ಶಾಂತಿನಾಥ ಎಂಬ ನಾಮಕರಣ ಮಾಡುತ್ತಾರೆ. ಆಗ ಮರಳಿ ಮಾತೆಯ ಕೈಯಲ್ಲಿ ಬಾಲಕನನ್ನು ಕೊಟ್ಟು ಹೋಗುತ್ತಾರೆ. ಶಾಂತಿನಾಥರು ಇಪ್ಪತ್ತೈದು ಕುಮ ರಾಜಕುಮಾರನಾಗಿ ಇಪ್ಪತ್ತೈದು ಸಾವಿರ ವರ್ಷ ಕಾಲ ಕಳೆಯುತ್ತಾರೆ ಮತ್ತು ರಾಜಭೋಗದ ಕಾಲ ಐವತ್ತು ಸಾವಿರ ವರ್ಷ ಕಳೆಯುತ್ತಾರೆ. ಇವರು ಕನ್ನಡಿಯಲ್ಲಿ ನೋಡುವಾಗ ಅವರ ನೆರಳು ಎರಡು ಇದ್ದದ್ದನ್ನು ಕಂಡು ಅವರಿಗೆ ಜನ್ಮಾಂತರಗಳ ಪರಂಪರೆ ನೆನಪಿಗೆ ಬಂದು ವೈರಾಗ್ಯವಾಗುತ್ತದೆ. ಇವರು ಹದಿನಾರು ವರ್ಷ ತದ್ಮಸ್ತ ಕಾಲದಲ್ಲಿದ್ದರು. ಇವರ ಲಾಂಛನ ಚಿಗರೆ. ಇವರು ಇವರ ಒಟ್ಟು ಆಯು ಒಂದು ಲಕ್ಷ ವರ್ಷ. ಕೇವಲ ಅವಸ್ಥೆ ಕಾಲ ಇಪ್ಪತ್ನಾಲ್ಕು ಸಾವಿರ ಒಂಬತ್ನೂರ ಎಂಬತ್ನಾಲ್ಕು. ಇವರ ವರ್ಣ ಕಾಯಿಸಿದ ಸುವರ್ಣದಂತೆ. ಇವರ ಎತ್ತರ ತೊಂಬತ್ತು ಧನುಷ. ಯಕ್ಷ ಗರುಡ, ಯಕ್ಷಿಣಿ ಮಹಾಮನಸಿ. ಸಮವಸರಣದಲ್ಲಿ ಒಟ್ಟು ಮೂವತ್ತಾರು ಗಣಧರರು, ಒಟ್ಟು ಅರವತ್ತೆರಡು ಸಾವಿರ ಮುನಿಗಳು, ಅರವತ್ತು ಸಾವಿರದ ಮುನ್ನೂರು ಆರಿಕೆಯರು, ಎರಡು ಲಕ್ಷ ಶ್ರಾವಕರು, ನಾಲ್ಕು ಲಕ್ಷ ಶ್ರಾವಕಿಯರು. ಇವರು ಸಮೇತ ಶಿಖರಿಯ ಕುಂದಪ್ರಭ ಕೋಟದಿಂದ ಮೋಕ್ಷಕ್ಕೆ ಹೋದರು. ಎಲ್ಲರಿಗೂ ಜಯ ಜಿನೇಂದ್ರ.